ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ತಮ್ಮನೇಲೆಲ್ಲ ಆಲ್ರೆಡಿ ನೋಡಿರ್ತೀರ. ಹೌದು, ನೇಕಾರರಿಂದ ಉಚಿತವಾಗಿ ಸೀರೆಗಳು ಸಿಗ್ತಾ ಇದೆ. ಬಟ್ ಅದಕ್ಕೆ ಒಂದಷ್ಟು ಕಂಡೀಷನ್ಸ್ ಇದೆ, ಹೇಳ್ತೀನಿ. ಸಾಮಾನ್ಯ ಈ ಕುಲಕಸುಬು ಏನು ಮಾಡ್ತಾರೆ ಅಂದರೆ ನೇಕಾರ ವೃತ್ತಿ ಆಗಿರ್ಬೋದು, ಬೇರೆ ಯಾವುದೇ ವೃತ್ತಿ ಆಗಿರಲಿ, ಅದಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ಮುಂಚೆಯಿಂದಲೂ ನಾನು ಹೇಳ್ತಾ ಬರ್ತಾ ಇದ್ದೀನಿ. ನನ್ನ ಮಾತಿಗೆ ತಕ್ಕಂತೆ ನಾನು ಅವ್ರಿಗೆಲ್ಲರಿಗೂ ಕೂಡ ಉಚಿತ ಪ್ರಮೋಷನನ್ನು ಮಾಡ್ಕೊ ಮಾಡ್ಕೋತಾ ಬರ್ತಾ ಇದ್ದೀನಿ. ಫ್ರೀಯಾಗಿ ಪ್ರಮೋಷನನ್ನು ಮಾಡ್ತಾಯಿದ್ದೀನಿ. ಅಂದರೆ ಕ್ವಾಲಿಟಿ ಎಲ್ಲ ನಾನು ಚೆಕ್ ಮಾಡಿದ ನಂತರನೇ ವೀಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಪ್ರಶಾಂತ್ ಅಂತ ಅಂದ್ಬಿಟ್ಟು ಇವರು ಕೂಡ ನೇಕಾರರು. ಸಾಕಷ್ಟು ನಾನು ಹಿಂದೆನೂ ಕೂಡ ಅವರಿಗೆ ಸಪೋರ್ಟ್ ಮಾಡಿದ್ದೆ, ಅಂದರೆ ಫ್ರೀ ಪ್ರಮೋಷನ್ ಮಾಡಿ ಮಾಡಿದ್ದೆ, ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಹಾಗೆ ಆ ವಿಡಿಯೋ ಮಾಡಿದ್ದಕ್ಕೆ ತಕ್ಕನಾಗಿ ಅವರು ಕೂಡ ಕ್ವಾಲಿಟಿ ಪ್ರಾಡಕ್ಟನ್ನು ಕೊಡ್ತಾಯಿದ್ರು. ನೇಕಾರರಿಂದನೇ ಏನಿಗೆ ಮಾಡಿದೆ ಅಂದರೆ, ಮುಂಚೆ ಎಲ್ಲ ರೀಸೆಲ್ಲರ್ದು ಕೆಲವ್ರದ್ದೆಲ್ಲ ಸಪೋರ್ಟ್ ಆಗಲಿ, ಅವ್ರಿಗೆ ಬಿಸ್ನೆಸ್ ಮನೆಯಿಂದ ಮಾಡೋವಂಥವ್ರಿಗೆ ಸಪೋರ್ಟ್ ಆಗಲಿ ಅಂತ ಕೆಲವೊಂದು ಸೀರೆ ಪ್ರಮೋಷನ್ ಆಗಿರೋದು, ಬಟ್ಟೆ ಪ್ರಮೋಷನ್ ಎಲ್ಲ ಉಚಿತವಾಗಿ ಮಾಡಿಕೊಟ್ಟೆ. ಆದರೆ ಒಂದಿಬ್ಬರದ್ದೇನೋ ಕಂಪ್ಲೇಂಟ್ ಬಂತು ಆ್ಯಕ್ಚುಲಿ ನನಗೆ, ರೀಸೆಲ್ಲರ್ಸ್ ಆಗಿರೋದ್ರಿಂದ ಅಷ್ಟು ಮಾರ್ಜಿನ್ ಕೂಡ ಜಾಸ್ತಿ ಆಯಿತು ಮೇಡಮ್, ಮತ್ತು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಅಂತ ಅಂದ್ಬಿಟ್ಟು ಒಂದಿಬ್ಬರು ಕಂಪ್ಲೇಂಟ್ ಆಯಿತು. ಅದಕ್ಕೋಸ್ಕರ ಏನು ಮಾಡಿದೆ, ಈ ರೀಸೆಲ್ ಮಾಡ್ತಾರಲ್ಲ ಅಂಥವ್ರ ಪ್ರಮೋಷನನ್ನು ನಿಲ್ಲಿಸ್ದೆ ನಾನು. ಒಂದಷ್ಟು ತಿಂಗಳಿಂದ ನೀವು ನೋಡಿರ್ಬೋದು, ಯಾವುದೇ ಪ್ರಮೋಷನ್ ಮಾಡಿರಲಿಲ್ಲ. ಅಂದರೆ ಎಲ್ಲವೂ ಕೂಡ ಫ್ರೀ ಪ್ರಮೋಷನ್ನೇ, ಬಟ್ ಜನರಿಗೆ ಅದು ಉಪಯೋಗ ಆದರೆ ಮಾತ್ರನೇ ಮಾಡ್ತೈತೆ, ಉಪಯೋಗ ಆಗಿಲ್ಲ ಅಂದರೆ ಏನಕ್ಕೆ ಮಾಡೋದು ಅಂತ ಅಂದ್ಬಿಟ್ಟು ಈ ರೀಸೆಲ್ ಏನು ಮಾಡ್ತಾರೆ ಅಂಥವ್ರದ್ದು ನಿಲ್ಲಿಸಿದೆ. ಬಟ್ ಈ ಕುಲ ಕಸುಬು ಮಾಡೋವಂಥವ್ರು ನೇಕಾರರಾಗಿರ್ಬೋದು ಅಥವಾ ಬೇರೆ ಬೇರೆ ಕಸುಬು ಮಾಡೋವಂಥವ್ರಿಗೆಲ್ಲರಿಗೂ ಕೂಡ ಅವರೇ ತಯಾರಕರಾಗಿದ್ದರೆ ನಾನು ಅದನ್ನು ಮಾಡ್ತಾ ಬಂದಿದ್ದೀನಿ. ಅದೇ ರೀತಿಯಾಗಿ ಪ್ರಶಾಂತ್ ಅಂತ ಅಂದ್ಬಿಟ್ಟು ಬಾಗಲಕೋಟೆಯ ನೇಕಾರರು, ಈ ಹಿಂದೆ ವಿಡಿಯೋ ನೋಡಿರೋಂಥವ್ರಿಗೆ ಗೊತ್ತಿರುತ್ತೆ. ಅವರೇ ನೇಕಾರರಾಗಿರೋದ್ರಿಂದ ಅತಿ ಕಡಿಮೆ ಬೆಲೆಗೆ ಸೀರೆಗಳನ್ನು ಕೊಡ್ತಾಯಿದ್ರು. ಖಾದಿ ಸೀರೆಗಳಾಗಿರ್ಬೋದು, ಕಾಟನ್ ಪ್ಯೂರ್ ಕಾಟನ್ ಸೀರೆಗಳಾಗಿರ್ಬೋದು, ಈ ರೀತಿಯಾಗಿ ಅವರೇ ನೇಯ್ದು ಕೊಡ್ತಾಯಿದ್ರು. ಸೊ ಜನರಿಗೂ ಕೂಡ ರೇಟ್ ಕಡಿಮೆ ಬೀಳ್ತಾಯಿತ್ತು. ಯಾಕಂದರೆ ಅಂಗಡಿಗೂ ಇವ್ರಿಗೂ, ಈಗ ಅಂಗಡಿಯಲ್ಲಿ ನೂರು ರೂಪಾಯಿ ಸೀರೆ ಅಂದರೆ ಇವ್ರ ಹತ್ರ ಕೇವಲ ನಲವತ್ತು ರೂಪಾಯಿಗೆ ಆ ಸೀರೆ ಸಿಗುತ್ತೆ. Forty to sixty percent margin ಇಟ್ಕೊಂಡೇ ಅಂಗಡಿಯವರು ಸೇಲ್ ಮಾಡೋದಂತೆ. ಅವ್ರು ಅದನ್ನು ಪ್ರಾಮಾಣಿಕವಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಫಸ್ಟ್ ವಿಡಿಯೋದೆಲ್ಲ ವಿಚಾರ ಎಲ್ಲ ತಿಳಿಸಿದ್ದೀನಿ, ಇವಾಗ ಬೇಡ. ಸೊ ಅವರು ಲಾಸ್ಟ್ ಟೈಮು ಕೇವಲ ಇನ್ನೂರು ರೂಪಾಯಿ ಸೀರೆನ ತಿಳಿಸಿದರು, ಪ್ಯೂರ್ ಕಾಟನ್ ಸೀರೆಗಳು ಇನ್ನೂರು ರೂಪಾಯಿಗೆ ಸಿಗುತ್ತೆ ಮೇಡಮ್ ಅಂತಂದ್ಬಿಟ್ಟು ಕಳಿಸ್ಕೊಟ್ಟಿದ್ರು. ಅದನ್ನು ನಾನು ನೀರಿಗೆಲ್ಲ ಅಜ್ಜಿ ಕ್ವಾಲಿಟಿ ಚೆಕ್ ಮಾಡಿ ಅದನ್ನು ವಿಡಿಯೋ ಕೂಡ ಮಾಡಿದ್ದೆ. ಅದು ಕೂಡ ಅದು ವಿಡಿಯೋ ಹಾಕಿ ಸ್ವಲ್ಪ ದಿನಕ್ಕೇ ಎಲ್ಲ ಫುಲ್ ಖಾಲಿ ಆಯ್ತಂತೆ, ಸ್ಟಾಕ್ ಖಾಲಿ ಆಯಿತು ಮೇಡಮ್, ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಐನೂರು ರೂಪಾಯಿ ಸೀರೆಗಳಿಲ್ಲ ಅಂದ್ಬಿಟ್ಟು ಕೆಲವೊಂದು ಸೀರೆಗಳನ್ನು ಕಳಿಸಿದ್ದಾರೆ. ಜೊತೆಗೆ ಕಸ್ಟಮರ್ಸ್ಗೆ ಉಚಿತವಾಗಿ ಕೂಡ ಸೀರೆಗಳನ್ನು ಕೊಡ್ತಾಯಿದ್ದಾರೆ. ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಏನು ಮೇಡಮ್ ಪ್ರತಿ ವಿಡಿಯೋದಲ್ಲೂ ಹೇಳ್ತೀರಾ ಅಂತ ಅನ್ಕೋಬೇಡಿ ದಯವಿಟ್ಟು. ಹೇಳಿದ್ನಲ್ಲ, ನಮ್ಮ ಪ್ರಾಡಕ್ಟ್ನ ನಾವೇ ಬೇರೆಯವ್ರದ್ದು ಪ್ರಾಡಕ್ಟ್ ಪ್ರಮೋಷನ್ ಮಾಡ್ತೀನಿ, ಬಟ್ ನಮ್ಮದನ್ನು ಇನ್ನೊಬ್ರ ಕೈಲಿ ಹೇಗೆ ಮಾಡಿಸೋದು, ಅದಕ್ಕೋಸ್ಕರ ನಾನೇ ಮಾಡ್ಕೋಬೇಕಲ್ವ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾದಂಬರಿ ಅವನ ಪ್ರೀತಿ ಆಕಾಶದಷ್ಟು ಓದಿದ್ದ ಆಲ್ರೆಡಿ ತಗೊಂಡು ಓದಿರೋಂಥವ್ರು ತುಂಬ ಒಳ್ಳೆ ರಿವ್ಯೂವನ್ನು ಕೊಟ್ಟಿದ್ದಾರೆ. ಸಖತ್ ಖುಷಿ ಆಯಿತು ನನಗೆ. ಸಾಕಷ್ಟು ಜನ ತುಂಬ ಉದ್ದುದ್ದ ರಿವ್ಯೂ ಕೊಟ್ಟಿದ್ದಾರೆ. ಜೊತೆಗೆ ಇದ್ರೊಳಗಡೆ ನನ್ನ ಪರ್ಸ್ನಲ್ ನಂಬರ್ ಇದೆ, ಅಲ್ಲಿಗೂ ಕೂಡ ಫೋನ್ ಮಾಡಿ ಸಾಕಷ್ಟು ಜನ ಹೇಳಿದರು, ತುಂಬ ಚೆನ್ನಾಗಿದೆ ಅಂತ ನೋಡ್ರು. ನೆಕ್ಸ್ಟು ಪುಸ್ತಕಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತೇಳಿ ಹೇಳಿದ್ರು. ಒಬ್ಬರು ಬರಹಗಾರರಿಗೆ ಒಂದು ಸ್ಫೂರ್ತಿ ಸಿಗೋದೇ ಈ ರೀತಿ ಅಭಿಪ್ರಾಯಗಳು ಹಂಚ್ಕೊಂಡಾಗ. ಸೊ ನೀವು ಕೂಡ ನಾನು ಪ್ರೋತ್ಸಾಹ ಮಾಡಿ ಅಂತ ನಾನೇ ಫಸ್ಟ್ ಟೈಮ್ ಕೇಳ್ಕೊಳಕ್ಕೊಂಥರ ಮುಜುಗರ, ಯಾಕಂದರೆ ಬೇರೆಯವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದು ಏನೂ ಅನಿಸಲ್ಲ, ಖುಷಿ ವಿಚಾರ ಅನಿಸುತ್ತೆ, ಇನ್ನೊಬ್ಬರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ, ಸಹಾಯ ಮಾಡ್ತಾಯಿದ್ದೀವಿ ಅಂತ. ಬಟ್ ನಮಗೆ ನಾವೇ ಕೇಳ್ಕೊಳ್ಳೋಕ್ಕೆ ಬಹಳ ಮುಜುಗರ ಆಗುತ್ತೆ. ಆದರೂ ಪರವಾಗಿಲ್ಲ, ಮುಜುಗರದಿಂದನೇ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಪುಸ್ತಕವನ್ನು ಓದಿ, ಅವನ ಪ್ರೀತಿ ಆಕಾಶದಷ್ಟು ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಆಲ್ರೆಡಿ ಓದಿರೋರು ಇಷ್ಟ ಆಗಿದೆ ಅಂತ ಹೇಳಿದ್ದಾರೆ, ಅದಕ್ಕೆ ಅದು ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ಸೊ ಪುಸ್ತಕ ಬೇಕಿದ್ದವರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂದ್ಬಿಟ್ಟು ನಂಬರ್ ಹಾಕಿರ್ತೀನಲ್ಲ, ಅದಕ್ಕೆ ಮಾತ್ರ ಮಾಡಿ. ಸೀರೆಗಳಿಗೆ ನಾನು ಬೇರೆ ನಂಬರ್ ಅಲ್ಲೇ ಹಾಕ್ತೀನಿ, ಸೀರೆಗಳಿಗಾಗಿ ಸಂಪರ್ಕಿಸಿ ಅಂತ ಹಾಕ್ತೀನಿ. ಸೊ ಪುಸ್ತಕ ಬೇಕಿದ್ದವರು ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂತ ಹಾಕಿರೋ ನಂಬರ್ಗೆ ಮಾತ್ರನೇ ನೀವು ಫೋನ್ ಅಥವಾ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ, ನಿಮಗೆ ಡೀಟೇಲ್ಸನ್ನು ಕಳಿಸ್ಕೊಡ್ತಾರೆ. ಆರ್ ಜೆ ಪಬ್ಲಿಕೇಶನ್ಸಿಂದ ಇದು ಪಬ್ಲಿಷ್ ಮಾಡಿದ್ದೀವಿ. ಸೊ ಅವನ ಪ್ರೀತಿ ಆಕಾಶದಷ್ಟು ದಯವಿಟ್ಟು ಓದಿ, ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ, ಓದಿ, ಚೆನ್ನಾಗಿರುತ್ತೆ. ಓದೋ ಅಭ್ಯಾಸ ಒಳ್ಳೆಯದೇ. ಸೊ ಓದೋ ಅಭ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳಿ. ಇನ್ನು ಇವಾಗ ಸೀರೆಗಳ ವಿಚಾರಕ್ಕೆ ಬಂದರೆ, ಆಗಲೇ ಹೇಳ್ದಂಗೆ ಪ್ರಶಾಂತ್ ಅಂತ ಬಾಗಲಕೋಟೆಯಿಂದ ನೇಕಾರರು ಒಂದಷ್ಟು ಸೀರೆಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಉಚಿತವಾಗೂ ಕೂಡ ಸೀರೆಗಳನ್ನು ಕೊಡ್ತಾ ಇದ್ದಾರೆ. ಉಚಿತ ಸೀರೆಗೆ ಏನು ಎತ್ತು ಕಂಡೀಷನ್ಸು ಅದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅವ್ರು ಕಳಿಸಿರುವಂತಹ ಒಂದಷ್ಟು ಸೀರೆಗಳನ್ನು ತೋರಿಸ್ಬಿಡ್ತೀನಿ. ಈ ಶ್ರೀನಾಥ್ ಅವರು ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ರು, ಸಾಮಾನ್ಯ ಈಗಿನ ಜನ್ರೇಷನ್ ಅವ್ರಿಗೆ ಗೊತ್ತಿಲ್ಲ, ಉದಯ ಟಿ ವಿಲಿ ಬರ್ತಾಯಿತ್ತು. ಸೀರೆಗಳನ್ನು ತೋರಿಸ್ಬಿಟ್ಟು ಈ ಸೀರೆಯ ನಿಖರವಾದ ಬೆಲೆ ಏನು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಲ್ಲ, ಆ ರೀತಿಯಾಗಿ ಈಗ ಇದರ ಬೆಲೆಗಳನ್ನು ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಇದು ಬಂದು ಸಿಲ್ಕ್ ಕಾಟನ್, ಸಿಲ್ಕ್ ಕಾಟನ್ ಆರುನೂರು ರೂಪಾಯಿ ಇದೆ. ಸೀರೆಗಳ ಕ್ವಾಲಿಟಿ ಮಾತ್ರ ಭಾಳ ಚೆನ್ನಾಗಿದೆ. ಹಿಂದೆನೂ ಎರಡು ಮೂರು ಸತಿನ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿನೇ ಕೂಡ ನಾನು ವೀಡಿಯೋ ಮಾಡ್ತಾ ಇರೋವಂಥದ್ದು. ಸೊ ಇದು ಬಂದು ಸಿಲ್ಕ್ ಕಾಟನ್ನು ಆರುನೂರು ರೂಪಾಯಿ ಬೆಲೆಯ ಸೀರೆ. ಉಚಿತವಾಗಿ ಕೊಡೋ ಸೀರೆದು ಹೇಳ್ತೀನಿ ನಾನು, ಅದಕ್ಕಿಂತ ಮುಂಚೆ ಇದು ಕಳಿಸಿರೋ ಸೀರೆಗಳದ್ದೆಲ್ಲ ಹೇಳ್ಬಿಡ್ತೀನಿ. ಇದು ಆರುನೂರು ರೂಪಾಯಿ ಆಗುತ್ತೆ. ಸಿಲ್ಕ್ ಕಾಟನ್ ನೀಟಾಗಿ ಕಾಣ್ತಿದ್ಯಪ್ಪ, ಸಿಲ್ಕ್ ಕಾಟನ್ ಸೀರೆ ಇದು ಆರುನೂರು ರೂಪಾಯಿ. ಇನ್ನು ಇದು ಬಂದು ಇದು ಕೂಡ ಪ್ಯೂರ್ ಕಾಟನ್ ಸೀರೆ, ಇದು ಆರುನೂರ ಐವತ್ತು ರೂಪಾಯಿ ಬೆಲೆ ಬಾಳುವಂಥದ್ದು. ಸೊ ಕಳಿಸಿದ್ದಾರೆ, ಒಂದು ಸ್ವಲ್ಪ ಓಪನ್ ಮಾಡ್ತೀನಿ ಅಷ್ಟೇ, ವಿಡಿಯೋ ತುಂಬ ಲ್ಯಾಗ್ ಆಗಿಬಿಡುತ್ತೆ, ಆ ಕಾರಣಕ್ಕೋಸ್ಕರ. ಇದು ಬಂದು ಪ್ಯೂರ್ ಕಾಟನ್ ಸೀರೆ ಆರುನೂರ ಐವತ್ತು ರೂಪಾಯಿ ಇದೆ. ಇನ್ನು ಇದನ್ನು ಬಿಟ್ಟರೆ ಈ ಸೀರೆ ಬಂದು ಇದು ಸಿಲ್ಕ್ ಕಾಟನ್ನು, ಇದು ಕೂಡ ಆರುನೂರು ರೂಪಾಯಿ ಇದೆ. ಸಿಲ್ಕ್ ಕಾಟನ್ ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಫುಲ್ ಕಂಪ್ಲೀಟ್ ಸೀರೆ ಇದೇ ರೀತಿಯಾಗಿ ಡಿಸೈನ್ ಇದೆ ಇದರೊಳಗಡೆ. ಇದು ಒಂದು ಸಿಲ್ಕ್ ಕಾಟನ್ನು ಆರುನೂರು ರೂಪಾಯಿ ಇದೆ ಈ ಒಂದು ಸೀರೆ. ಇದು ಡಿಸೈನ್ ಎಲ್ಲ ಕಾಣ್ತಿದೆಯಪ್ಪ? ಅಷ್ಟೇ ಅಷ್ಟೇ ಸಾಕು, ಅಷ್ಟೇ ನಿಂತ್ಕೊ. ಇನ್ನು ಈ ಸೀರೆ ಬಂದು ಇದು ಗ್ರೀನ್ ಕಲರ್ಸ್ ಇದೆ. ಈ ಒಂದು ಸೀರೆ ಬೆಲೆ ಬಂದು ಇದು ಪ್ಯೂರ್ ಕಾಟನ್ನು, ಇದು ಸ್ವಲ್ಪ ಕ್ವಾಲಿಟಿನ ಚೆನ್ನಾಗಿದೆ. ಪ್ಯೂರ್ ಕಾಟನ್ ಇದು ಎಂಟುನೂರ ಐವತ್ತು ರೂಪಾಯಿ ಇದೆ ಈ ಒಂದು ಸೀರೆ. ಎಲ್ಲವೂ ಕೂಡ ಇವರೇ ನೇಯ್ದಂತಹ ಸೀರೆ. ಜೊತೆಗೆ ಸಂಪೂರ್ಣವಾಗಿ ಎಲ್ಲ ಸೀರೆಗಳನ್ನು ಪ್ಯಾಟ್ರನ್ನು ಇವರು ನೇಯೋದಕ್ಕೆ ಆಗಲ್ವಂತೆ. ಅದನ್ನು ಕೂಡ ಅವ್ರು ಪ್ರಾಮಾಣಿಕವಾಗಿ ಒಪ್ಕೊಂಡ್ರು. ಯಾಕಂದರೆ ಒಂದೊಂದಕ್ಕೇ ಒಂದೊಂದು ಮಿಷಿನ್ ಇಡಬೇಕಾಗುತ್ತೆ, ಅದು ಕಷ್ಟ ಆಗುತ್ತೆ ಮೇಡಮ್. ಸೊ ನಾವೇನು ಮಾಡ್ತೀವಿ, ನೇಕಾರರು ನೇಕಾರರು ಏನಿರ್ತೀವಿ ಅವ್ರುಗಳು ಸೀರೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೋತೀವಿ. ನಮ್ಮ ಸೀರೆಗಳನ್ನು ಅವ್ರಿಗೆ ಕೊಟ್ಟು ಅವ್ರ ಸೀರೆಗಳನ್ನು ನಾವು ತರಿಸ್ಕೋತೀವಿ. ನಮ್ಗೆ ಗೊತ್ತಲ್ಲ ಯಾರ್ಯಾರು ನೇಯ್ತಾರೆ, ಯಾರ್ಯಾರು ಚೆನ್ನಾಗಿ ನೇಯ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ತರಿಸ್ಕೋತೀವಿ ಅಂತ ಹೇಳ್ತಾರೆ. ಅಂದರೆ ಎಕ್ಸ್ಚೇಂಜ್ ಅವ್ರು ಮಾಡ್ಕೊಳ್ಳೋ ಅಂಥದ್ದು. ಸೊ ಅದೇ ರೀತಿಯಾಗಿ ಒಂದಷ್ಟು ಎಕ್ಸ್ಚೇಂಜ್ ಸೀರೆಗಳು ಇರ್ತವೆ. ಅಂದರೆ ಎಲ್ಲ ನೇಕಾರ ನೇಯ್ದಿರೋಂತಹ ಸೀರೆಗಳೇ. ಇದು ಕೂಡ ಪ್ಯೂರ್ ಕಾಟನ್ ಸೀರೆ. ಇದು ಬಂದು ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಈ ಸೀರೆ, ಇದು ಬಂದು ಇದು ಮಜಾರ್ಡ್ ಕಾಟನ್ ಅಂತೇನೋ ಹಾಕಿದ್ದಾರೆ, ನಂಗೆ ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ದರೆ ಕ್ಷಮಿಸಿ. ಈ ಒಂದು ಸೀರೆ ಭಾಳ ಸ್ಮೂತಾಗಿದೆ. ಇದು ಬಂದು ಏಳ್ನೂರು ರೂಪಾಯಿ ಇದೆ. ಸಿಂಪಲ್ ಆಗಿದೆ. ಈಗೆಲ್ಲ ಒಂದು ಅಫಿಷಿಯಲ್ ಲುಕ್ ಏನು ಕೊಡುತ್ತೆ ಆ ರೀತಿಯಾಗಿದೆ. ಇದೆಲ್ಲ ಒಳಗಡೆ ಸ್ವಲ್ಪ ಗ್ರ್ಯಾಂಡಾಗಿದೆ, ಸೆರಗೆಲ್ಲ ಗ್ರ್ಯಾಂಡಾಗಿದೆ. ಫುಲ್ ಓಪನ್ ಮಾಡಲ್ಲ. ಇದು ಬಂದು ಏಳ್ನೂರು ರೂಪಾಯಿ ಇದೆ. ಮಸ ಇದು ಒಂದು ಖಾದಿ ಸ್ಯಾರಿ, ಇದು ಬಂದು ಏಳ್ನೂರು ರೂಪಾಯಿ ಇದೆ. ಇದು ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ಬರುತ್ತೆ. ಇದು ಖಾದಿ ನೇಯ್ದಿರುವಂತಹ ಸೀರೆಗಳೇ ಎಲ್ಲವೂ ಸಹ. ಸೊ ಇದು ಬಂದು ನಿಮಗೆ ಏಳ್ನೂರು ರೂಪಾಯಿ ಆಗುತ್ತೆ. ಸೊ ಯಾರಿಗೆ ಯಾವುದೇ ಸ್ಯಾರಿ ಇದ್ರ ಜೊತೆ ಇನ್ನಷ್ಟು ಸಾಕಷ್ಟು ಕಲೆಕ್ಷನ್ ಇದೆ, ಅವ್ರ ನಂಬರನ್ನು ಕೊಡ್ತೀನಿ. ಅವರಿಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೋ ಅಥವಾ ಫೋನ್ ಮಾಡಿದ್ರೋ ನಿಮಗೆ ಡಿಸೈನ್ಸ್ ಎಲ್ಲ ಕಳಿಸ್ಕೊಡ್ತಾರೆ. ಸೊ ಯಾರಿಗಾದರೂ ಪ್ಯೂರ್ ಕಾಟನ್ ಸೀರೆಗಳಾಗಿರ್ಬೋದು, ಖಾದಿ ಸ್ಯಾರಿಗಳಾಗಿರ್ಬೋದು, ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಸೀರೆಗಳು ಬೇಕು ಅಂದರೆ ನೀವು ಖಂಡಿತ ಇವರನ್ನು ಸಂಪರ್ಕ ಮಾಡಬಹುದು. ಹೇಳಿದ್ನಲ್ಲ, ಅಂಗಡಿಗೂ ಇಲ್ಲಿಗೂ ಫಾರ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ವ್ಯತ್ಯಾಸ ಬರುತ್ತೆ. ಇವರು ಒಂದು ಅರವತ್ತು ರೂಪಾಯಿಗೆ ಸೀರೆ ಕೊಟ್ಟರೆ ಅಂಗಡಿಲಿ ನಿಮಗೆ ನ ನೂರು ರೂಪಾಯಿಗೆ ಸ್ಯಾರಿಗಳು ಸಿಗುತ್ತೆ. ಅದಕ್ಕೂ ಮೇಲೆ ಮಾರ್ಜಿನ್ ಇಟ್ಕೊಂಡು ಮಾರೋರು ಮಾರ್ತಾರೆ, ಬಟ್ ಆದರೆ ಫಾರ್ಟಿ ಪರ್ಸೆಂಟ್ ನಿಮಗೆ ವ್ಯತ್ಯಾಸಗಳು ಕಂಡುಬರುತ್ತೆ. ಸೊ ನೇಕಾರರನ್ನು ಕೂಡ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ, ಅವರಿಗೂ ಕೂಡ ಒಂದಷ್ಟು ಲಾಭ ಸಿಕ್ಕಿದಂಗೆ ಆಗುತ್ತೆ, ನಿಮಗೂ ಕೂಡ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಕ್ಕಿದಂಗೆ ಆಗುತ್ತೆ. ಸೊ ಆಸಕ್ತಿ ಇರೋವಂಥವ್ರು ತಗೊಳ್ಳಿ. ಇನ್ನು ಉಚಿತವಾಗಿ ಸೀರೆ ಬಂದರೆ ಸಾಮಾನ್ಯ ಈ ರೈತರೆಲ್ಲ ತಾವು ಬೆಳೆ ಬೆಳೆದ್ರೆ ಒಂದಷ್ಟು ಮಾರಾಟ ಮಾಡೋಕ್ಕೆ ಬಂದರೆ ಒಂದಷ್ಟು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅವ್ರಿಗೆ ಎತ್ತಿ ಕೊಟ್ಬಿಡ್ತಾರೆ ಫ್ರೀಯಾಗಿ. ಅದನ್ನೆಲ್ಲ ದೊಡ್ಡ ಕಾಸು ಮುಖ ನೋಡಲ್ಲ. ಅದೇ ರೀತಿಯಾಗಿ ಅವರೇ ತಯಾರು ಮಾಡ್ತಾ ಇರೋದ್ರಿಂದ ಇವರು ಪ್ರಶಾಂತ್ ಅವರು ಕೂಡ ಒಂದು ಆರು ಸೀರೆಗಳನ್ನು ತಗೊಂಡ್ರೆ ಒಂದು ಸೀರೆಯನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಲಾಭದ ಮಾರ್ಜಿನ್ ಕಡಿಮೆ ಮಾಡ್ಕೋತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ, ಇನ್ನೇನೋ ಫ್ರೀಯಾಗಿ ಕೊಟ್ಬಿಡ್ತಾರೆ ಆ ಥರ ಅಲ್ಲ. ಸೊ ಲಾಭದ ಮಾರ್ಜಿನ್ ಕಡಿಮೆ, ಒಂದು ಸೀರೆ ಫ್ರೀಯಾಗಿ ಕೊಟ್ಟಾಗ ಲಾಭದ ಮಾರ್ಜಿನ್ ಕಡಿಮೆ ಆಗುತ್ತೆ. ಇನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಕಡಿಮೆ ಕ್ವಾಲಿಟಿದು ಏನಾದ್ರು ಕೊಡ್ತಾರೆ ಅಂದರೆ ಇಲ್ಲ. ಈಗೇನು ಹೇಳ್ದೆ ನಾನು ಆರುನೂರು ರೂಪಾಯಿ, ಆರುನೂರೈವತ್ತು, ಏಳ್ನೂರು ರೂಪಾಯಿ ಹೇಳಿದ್ದೀನಲ್ಲ, ಆದರೆ ಐನೂರು ರೂಪಾಯಿ ರೇಂಜ್ದು ಸೀರೆ ಅಂದರೆ ನೂರು ರೂಪಾಯಿ ಕಡಿಮೆ. ಇದ್ರಲ್ಲಿ ಯಾವುದೋ ಐನೂರು ರೂಪಾಯಿ ಇಲ್ಲ, ಇದ್ದಿದ್ರೆ ನಾನು ತೋರಿಸುವೆ. ಸೊ ಐನೂರು ರೂಪಾಯಿ ಬೆಲೆ ಬಾಳುವಂತಹ ಸೀರೆ ಅಂದರೆ ಈ ಸೇಮ್ ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಇದು ಇದು ಎಲ್ಲ ಆರುನೂರು ರೂಪಾಯಿ ಹೇಳಿದ್ನಲ್ಲ, ಇದೇ ಥರ ಇರುತ್ತೆ, ಬಟ್ ನೂರು ರೂಪಾಯಿ ಕಡಿಮೆ ಬೆಲೆದಿರುತ್ತೆ ಅಷ್ಟೇ.
ಸೊ ಐನೂರು ರೂಪಾಯಿ ಬೆಲೆ ಬಾಳುವಂತಹ ಸೀರೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾ ಇದ್ದಾರೆ ಆರು ಸೀರೆಗಳನ್ನ ಕೊಂಡ್ಕೊಂಡವ್ರಿಗೆ ಮಾತ್ರ. ಆಮೇಲೆ ಸುಮ್ಮನೆ ಫೋನ್ ಮಾಡಿಬಿಟ್ಟು ಉಚಿತವಾಗಿ ಸೀರೆ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ ಮೇಡಮ್ ಕೊಡಿ ಅಂತ ಕೇಳೋಕ್ಕೆ ಹೋಗ್ಬೇಡಿ. ಆರು ಸೀರೆಗಳನ್ನು ತಗೊಂಡಂಥವ್ರಿಗೆ ಒಂದು ಸೀರೆ ಐನೂರು ರೂಪಾಯಿ ಬೆಲೆ ಬಾಳುವಂತಹ ಒಂದು ಕಾಟನ್ ಸೀರೆ ಫ್ರೀಯಾಗಿ ಸಿಗುತ್ತೆ. ಡಿಸೈನು ಪ್ಯಾಟರ್ನೆಲ್ಲ ಅವ್ರು ಕಳಿಸ್ಕೊಡ್ತಾರೆ. ನೀವು ಯಾವ ಸೆಲೆಕ್ಟ್ ಮಾಡ್ತೀರೋ ಆ ಸೀರೆನೇ ಫ್ರೀಯಾಗಿ ನಿಮಗೆ ಕಳಿಸ್ಕೊಡ್ತಾರೆ. ಇನ್ನು ಆಲ್ ಓವರ್ ಕರ್ನಾಟಕ ಸಂಪೂರ್ಣವಾಗಿ, ಆಲ್ ಓವರ್ ಇಂಡಿಯಾ ಅನಿಸುತ್ತೆ ಮೋಸ್ಟ್ಲಿ, ಫ್ರೀ ಡೆಲಿವರಿ ಇರುತ್ತೆ. ಯಾವುದೇ ರೀತಿಯಾದಂಥ ಹಣ ತಗೊಳ್ಳಲ್ಲ. ನಂಗೆ ಕನ್ಫರ್ಮಾಗಿ ಗೊತ್ತಿಲ್ಲ, ಆಲ್ ಓವರ್ ಕರ್ನಾಟಕ ಅಂತೂ ಫ್ರೀ ಇರುತ್ತೆ. ಕರ್ನಾಟಕ ಬಿಟ್ಟು ಆಚೆ ಫ್ರೀ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರ ಹತ್ರ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಅವರೇನು ಬೆಳೆಸ್ದಂಗೆ ಆಗುತ್ತೆ, ಜೊತೆಗೆ ನಿಮಗೂ ಕೂಡ ಕಡಿಮೆ ಬೆಲೆಗೆ ಸೀರೆಗಳು ಸಿಗ್ದಂಗೆ ಆಗುತ್ತೆ. ಆಸಕ್ತಿ ಇರುವಂಥವ್ರು ಅವರ ಒಂದು ಫೋನ್ ನಂಬರನ್ನು ಕೊಡ್ತೀನಿ, seven four double one six seven four six five four. ಇನ್ನೊಮ್ಮೆ ಹೇಳ್ತೀನಿ, ಏಳು ನಾಲ್ಕು ಒಂದು ಒಂದು ಆರು ಏಳು ನಾಲ್ಕು ಆರು ಐದು ನಾಲ್ಕು. ಡಿಸ್ಕ್ರಿಪ್ಷನಲ್ಲಿ ಕೂಡ ನನ್ನ ನಂಬರನ್ನು ಹಾಕಿರ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವ್ರ ನಂಬರನ್ನು ಹಾಕ್ತೀನಿ. ಪುಸ್ತಕ ಬೇಕಿದ್ದವರು ಪುಸ್ತಕಕ್ಕಾಗಿ ಪುಸ್ತಕ ಬೇಕಿದ್ದವ್ರ ನಂಬರ್ ಹೇಳ್ಬಿಡ್ತೀನಿ. ಪುಸ್ತಕ ಬೇಕಿದ್ದವರು eight nine seven one five zero double two zero three ಈ ಒಂದು ನಂಬರ್ಗೆ ಸಂಪರ್ಕ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಪುಸ್ತಕಕ್ಕಾಗಿ ಬೇರೆ ನಂಬರು, ಸೀರೆಗಳಿಗಾಗಿ ಬೇರೆ ನಂಬರ್ನ ಅಲ್ಲಲ್ಲಿಗೆ ಸಂಪರ್ಕ ಮಾಡಿ. ಪಾಪ ಅವ್ರಿಗೆ ಫೋನ್ ಮಾಡಿ ಬುಕ್ ಕೇಳೋಕ್ಕೆ ಹೋಗ್ಬೇಡಿ, ಬುಕ್ ಅವ್ರಿಗೆ ಫೋನ್ ಮಾಡೋಕ್ಕೆ ಮಾಡಿಬಿಟ್ಟು ಸೀರೆಗಳನ್ನು ಕೇಳೋಕ್ಕೆ ಹೋಗಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಯಾರೇ ಆಗಲಿ ಕುಲಕಸುಬು ಮಾಡೋವಂಥವ್ರಿಗೆ ಉಚಿತವಾಗಿ ಪ್ರಮೋಷನ್ ಬೇಕಿದ್ದರೆ ಖಂಡಿತವಾಗ್ಲೂ ನನ್ನ ಸಂಪರ್ಕ ಮಾಡ್ಬೋದಾಗಿದೆ. ಬುಕ್ಕಲ್ಲಿ ನನ್ನ ಪರ್ಸ್ನಲ್ ನಂಬರ್ ಇದೆ, ಬುಕ್ ತಗೊಂಡು ಅಲ್ಲಿ ಸಂಪರ್ಕ ಮಾಡಿದ್ರು ಓಕೆ. ಬಟ್ ಆದರೆ ಇದೊಂಥರ ಬುಕ್ ತಗೊಂಡು ಪ್ರಮೋಷನ್ ಆ ಥರ ಆಗ್ಬಿಡುತ್ತೆ. ಇಲ್ಲಾಂದರೆ ಯೂಟ್ಯೂಬಲ್ಲಿ ನನ್ನ ನಂಬರ್ ಇದೆ, ಅಲ್ಲಿಗೆ ನೀವು ಮೆಸೇಜ್ ಮಾಡಿದ್ರೆ ಸಾಕು, ಆ ನಂಬರ್ನ ಫ್ರೀ ಆಗಿದ್ದಾಗ ಓಪನ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ನಾನು ಕುಲಕಸುಬು ಮಾಡುವಂಥವ್ರಿಗೆ ಸದ್ಯಕ್ಕೆ ರೀಸೆಲ್ಲರ್ದು ಯಾರ್ದು ನಾನು ಪ್ರಮೋಷನ್ ಮಾಡ್ತಾಯಿಲ್ಲ. ಅದೇ ಹೇಳಿದ್ನಲ್ಲ, ಸ್ವಲ್ಪ ಏನೋ ಒಂದಿಬ್ರದ್ದು ಪ್ರಾಬ್ಲಮ್ ಆಯಿತು ಅಂತ, ಆ ಕಾರಣಕ್ಕೋಸ್ಕರ ಈ ಕುಲಕಸುಬುಗಳು, ಇದು ಸೀರೆ ಅಂತ ಮಾತ್ರ ಅಲ್ಲ, ಯಾವುದೇ ವೃತ್ತಿಯಾಗಿರಲಿ, ಪಾರಂಪರಿಕವಾಗಿ ಏನು ಬಂದಿರುತ್ತೆ ಕಸುಬುಗಳು ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆ ನಾನು ಖಂಡಿತವಾಗ್ಲೂ ಉಚಿತವಾಗಿ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡಿ ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಪ್ರಶಾಂತ್ ಅವ್ರಿಗೆ ಒಳ್ಳೇದಾಗಲಿ. ಪಾಪ ಅವರು ಶುರುನಲ್ಲಿ ಹೇಳಿದಾಗ ನನ್ನ ನನಗೆ ಸಾಕು ಮೇಡಮ್ ಈ ವೃತ್ತಿ, ನೆಕ್ಸ್ಟ್ ನನ್ನ ನೆಕ್ಸ್ಟ್ ಜನ್ರೇಷನ್ಗೆ ಬೇಡ, ನಾವೆಲ್ಲ ಓದಿಲ್ಲ ಬರೆದಿಲ್ಲ, ಚಿಕ್ಕ ವಯಸ್ಸಲ್ಲಿ ಚೈಲ್ಡ್ ಲೇಬರ್ ಆಗಿ ನಾವು ಕೆಲಸವನ್ನು ಶುರು ಮಾಡ್ಕೊಬಿಟ್ವಿ, ನಮಗೆ ವಿಧಿ ಇಲ್ಲ, ಬೇರೆ ಕೆಲಸ ಮಾಡಲಿಕ್ಕೆ ಆಗಲ್ಲ, ಆ ಕಾರಣಕ್ಕೋಸ್ಕರ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರು. ಬೇಜಾರಾಗುತ್ತೆ, ಯಾಕಂದರೆ ಬೇರೆ ಬಿಸ್ನೆಸ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಪಾಪ ಇವರೆಲ್ಲ ಏನು ಮಾಡ್ತಾರೆ, ಇವರಿಗೆಲ್ಲ ಲಾಭದ ಮಾರ್ಜಿನ್ ಕಡಿಮೆ ಇರುತ್ತೆ. ಸೊ ಇವರು ಕೂಡ ಅಂದರೆ ನೇರವಾಗಿ ಮಾರಾಟ ಮಾಡಿದ್ರೆ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ. ಬಟ್ ಅಂಗಡಿಗಳಿಗೆಲ್ಲ ಹಾಕಿದ್ರೆ ಏನಾಗುತ್ತೆ, ಕಡಿಮೆ ಇಟ್ಕೋಬೇಕಾಗುತ್ತೆ ಲಾಭದ ಮಾರ್ಜಿನು. ಜೊತೆಗೆ ಅಮೌಂಟು ತಕ್ಷಣ ಕೊಡಲ್ಲ, ಸೇಲ್ ಆದಾಗ ಕೊಡ್ತಾರೆ, ಸೇಲ್ ಆಗಿಲ್ಲ ಅಂತಂದರೆ ಸೀರೆಗಳನ್ನೇ ರಿಟರ್ನ್ ಮಾಡ್ತಾರೆ. ಈ ರೀತಿ ಎಲ್ಲ ಸಾಕಷ್ಟು ತೊಂದರೆ ಇರುತ್ತೆ. ಸೊ ನಮ್ಮ ಕೈಲಾದಂತಹ ಸಪೋರ್ಟನ್ನು ನಾವು ಇಂಥವ್ರಿಗೆ ಮಾಡ್ತಾ ಹೋಗೋಣ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.